ಮಾಡೋಕ್ಕೇನೇನು ತಂದಿದ್ದೀರಿ?
ಕೈಮಾ ವಡೆಗೆ ಬೇಕಾಗುವ ಪದಾರ್ಥಗಳು: ಮಟನ್ ಕೈಮಾ ಮುಕ್ಕಾಲು ಕೆ ಜಿ, ಅಚ್ಚ ಖಾರದ ಪುಡಿ ಒಂದೂವರೆ ಟೀ ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಕಾಲು ಟೀ ಸ್ಪೂನ್, ಅರ್ಶಿನದ ಪುಡಿ ಕಾಲು ಟೀ ಸ್ಪೂನ್, ಈರುಳ್ಳಿ ಒಂದು ಸಣ್ಣದಾಗಿ ಹೆಚ್ಚಿರೋಂಥದ್ದು, ಮೊಟ್ಟೆ ಒಂದು, ಮೆಣಸಿನ ಪುಡಿ ಕಾಲು ಟೀ ಸ್ಪೂನ್, ಗರಂ ಮಸಾಲ ಅರ್ಧ ಟೀ ಸ್ಪೂನ್, ಹಸಿ ಮೆಣಸಿನ್ಕಾಯಿ ನಾಲ್ಕು ಸಣ್ಣದಾಗಿ ಹೆಚ್ಚಿರೋಂಥದ್ದು, ಕೊತ್ತಂಬರಿ ಸೊಪ್ಪು ಒಂದು ಟೇಬಲ್ ಸ್ಪೂನ್, ಸಬ್ಸಿಗೆ ಸೊಪ್ಪು ಒಂದು ಟೇಬಲ್ ಸ್ಪೂನ್, ಪುದೀನ ಸೊಪ್ಪು ಒನ್ ಟೇಬಲ್ ಸ್ಪೂನ್, ಕಡಲೆ ಹಿಟ್ಟು ಮೂರು ಟೇಬಲ್ ಸ್ಪೂನ್, ಕರಿಬೇವು ಸ್ವಲ್ಪ, ಕರಿಯೋದಕ್ಕೆ ಫ್ರೀಡಮ್ ಆಯಿಲ್, ರುಚಿಗೆ ತಕ್ಕಷ್ಟು ಉಪ್ಪು.
ಇಷ್ಟೇ ಸಾಕಾ? ಶುರು ಮಾಡೋಣ. ಏನು ಕೊಡಲಿ ಫಸ್ಟ್ ನಿಮಗೆ?
ಫಸ್ಟ್ ಇವಾಗ ಇಲ್ಲಿ ನೋಡಿ, ಇಲ್ಲಿ ಕ್ಲೀನಾಗಿ ವಾಶ್ ಆಗಿರಬೇಕು ಕೈಮಾ.
ಆಯಿತು.
ಮತ್ತು ಏನು ಇದರಲ್ಲಿ ಒಂದು ಟಿಪ್ ಅಂದರೆ ನೀರಿನ ಅಂಶ ಇರಬಾರ್ದು.
ಆಯಿತು,
ಯಾಕಂದರೆ ಫಸ್ಟ್ ಟೈಮ್ ಮಾಡೋರಿಗೆಲ್ಲ ಗೊತ್ತಾಗಲ್ಲ. ವಾಶ್ ಮಾಡಿ ಹಾಗೆ ಮಾಡೋಕ್ಕೆ ಹೋದಾಗ ನೀವು ಹಾಂ ಸಿಡಿತೆ ಬಿಟ್ಕೊಳ್ಳುತ್ತೆ.
ಸಿಡಿದ್ಬಿಡುತ್ತೆ.
ನೀರಿನ ಅಂಶ ಇದ್ದರೆ ವಡೆ ಕರೆಕ್ಟಾಗಿ ಬರೋದಿಲ್ಲ.
ನನಗೆ ಫಸ್ಟ್ ಹೇಳಿ, ನೀವು ಇದನ್ನು ನೀವು ಶಾಲೋ ಫ್ರೈ ಮಾಡ್ತೀರಾ, ಡೀಪ್ ಫ್ರೈ ಮಾಡ್ತೀರಾ?
ಶಾಲೋ ಫ್ರೈ ಮಾಡೋಣ.
ಡೀಪ್ ಫ್ರೈಯೂ ಮಾಡ್ಬೋದು, ಮಾಡಬಾರ್ದು ಅಂತೆಲ್ಲ ಏನಿಲ್ಲ. ಡೀಪ್ ಫ್ರೈಯೂ ಮಾಡ್ಕೊಂಡು ತಿನ್ಬೋದು, ಶಾಲೋ ಫ್ರೈ ಮಾಡ್ಬೋದು. ನನಗನ್ಸಿರೋ ಪ್ರಕಾರ ಶಾಲೋ ಫ್ರೈಲಿ ಮಜವಾಗಿರುತ್ತೆ ತಿನ್ನೋಕ್ಕೆ.
ಡೀಪ್ ಫ್ರೈಲಿ ಕೆಲವೊಂದು ಟೈಮ್ ಏನಾಗುತ್ತೆ, ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ತೀನಿ ಮಾಡೋವಾಗ ಸ್ವಲ್ಪ ಒಂಥರ ತೆಳುವಾಗಿ ಗಟ್ಟಿಯಾಗಿ ಆ ರೀತಿ ಎಲ್ಲ ಆಗುತ್ತೆ, ಒಂಥರ ಚೂಯಿ ಥರ ಆಗುತ್ತೆ.
ಓಕೆ okay okay yes madam, ಹೇಳಿ ಏನೇನು ಕೊಡಿ.
shallow fry ಮಾಡ್ಬೋದು. ಮಾಡ್ತಾ ನಾನು ಟಿಪ್ಸ್ನ ನಿಮಗೆ ಹೇಳ್ತೀನಿ. ಸೊ ಈಗ ಇದನ್ನು ಮೊದಲನೇದಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ರುಬ್ಬಂಥದ್ದು, ಗ್ರೈಂಡ್ ಮಾಡಿ ಪ್ಯಾಟೀಸ್ನ ಮಾಡಿ ಶಾಲೋ ಫ್ರೈ ಮಾಡೋಂಥದ್ದು.
ಆಯಿತು, Done madam.
ಅರ್ಶಿನದ ಪುಡಿ
ಅರ್ಶಿನದ ಪುಡಿ, ಓಕೆ ಓಕೆ
ಕಾಲು ಟೀ ಸ್ಪೂನ್ ಅರ್ಶಿನದ ಪುಡಿ, ಮೆಣಸಿನ ಪುಡಿ, pepper powder quarter teaspoon,
okay okay
ಇದೊಂದು ಮುಕ್ಕಾಲು ಕೆ ಜಿ ಕೈಮಾಗೆ ಈ ಅಳತೆ, ರೆಡ್ ಚಿಲ್ಲಿ ಪೌಡರ್, ಅಚ್ಚ ಖಾರದ ಪುಡಿ,
ಓಕೆ ಹ್ಞೂ ಹ್ಞೂ ಒಂದು ಸ್ಪೂನಾ?
ಹಸಿ ಮೆಣಸಿನ್ಕಾಯಿನೂ ಸೇರಿಸ್ತೀವಿ.
ಓಕೆ,
ಸ್ವಲ್ಪ ಖಾರ ಇರಲಿ, ಒಂದೂವರೆ ಸ್ಪೂನಷ್ಟು.
ಖಾರ ಇರಬೇಕ್ರಿ, ವಡೆ ಎಲ್ಲ ಸಪ್ಪೆ ಇರುತ್ತೇನ್ರಿ ರೀ?
ಹೌದು, ಒಂದು ಆಯಿಲಲ್ಲಿ ಫ್ರೈ ಮಾಡಿದಾಗ ಅದು ಸಪ್ಪೆ ಆಗಿಬಿಡುತ್ತೆ.
ಓಕೆ
ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಹಾಕಿದ್ದೀನಿ.
ಓಕೆ yes
ಗರಂ ಮಸಾಲ ಒಂದು ಅರ್ಧ spoon, half tea ಸ್ಪೂನಷ್ಟು ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ paste one and half teaspoon, ಒಂದೂವರೆ tea ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೂ ಒಂದು ಮೊಟ್ಟೆ.
okay madam, ಓಕೆ yes okay ಓಕೆ. ಆಮೇಲೆ ಮೊಟ್ಟೆ ಹೊಡ್ಕೊಂಬಿಡ್ತೀರಾ?
ಹ್ಞೂ
Okay madam, very good. ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಕಾಳು ಮೆಣಸಿನ ಪುಡಿ, ಇಷ್ಟನ್ನು ಹಾಕ್ಕೊಂಡಿದ್ದೀವಿ. ಇದನ್ನು ಹಾಕಿ ಚೆನ್ನಾಗಿ ಕಲಸಿ ಮಿಕ್ಸಿಲಿ ಹಾಕಿ ರುಬ್ತೀವಿ. ಕರೆಕ್ಟ್ ತಾನೇ?
ಹಾಂ ಹೌದು, ಉಪ್ಪನ್ನು ಹಾಕ್ಬಿಡೋಣ.
ಹ್ಞೂ ರೇ, ಹಾಕ್ಬಿಡಿ.
ಆಮೇಲೆ ಮತ್ತೆ ಗ್ರೈಂಡ್ ಮಾಡಿದಾಗ ಎಲ್ಲ ಕ್ಲೀನಾಗಿ ಬ್ಲೆಂಡ್ ಆಗಿಬಿಡುತ್ತೆ ನಮಗೆ.
ಆಯಿತು ಮೇಡಮ್, ನೀವು ಹೆಂಗೆ ಹೇಳ್ತೀರ ಹಂಗೆ ಮಾಡಿ ಮೇಡಮ್.
ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ,
ಮಿಕ್ಸಿ ಜಾರಲ್ಲಿ ಒಂದು ಸತಿ ಬ್ಲೆಂಡ್ ಮಾಡ್ಕೊ.
ಕೊಡ್ಲಾ? ಎಸ್. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಟಿ ಟಿ ಕೆ ಪ್ರೆಸ್ಟೀಜ್ ಅವರ ಉಪಕರಣಗಳ ಬಳಸಿ ಅದ್ಭುತವಾಗಿರುವಂಥ ಅಡುಗೆನ ಮಾಡ್ತಾ ಇದೀವಿ. ಇದು ಕರುನಾಡ ಸವಿಯೂಟ ಸೀಸನ್ ಫೋರ್. ಎಲ್ಲ ಹಾಕಿದೀವಲ್ಲ?
ಹಾಂ,
ನೀರು ಗೀರು ಹಾಕೋದು ಬೇಡಲ್ಲ?
ಅಯ್ಯೋ, ನೀರು ಹಾಕಿದ್ರೆ ವಡೆ ಬರೋದೇ ಇಲ್ಲ ನಿಮಗೆ.
ಹ್ಞೂ ರೀ, ಮೊದಲು ಅದನ್ನ ಹೇಳ್ರಿ.
ಸೊ ಇಲ್ಲಿ ಮೊಟ್ಟೆ ಹಾಕಿದ್ದೀನಿ, ಅದೇ ಸಾಕು.
ಹಾಂ,
ಸ್ವಲ್ಪ ಲೈಟಾಗಿ ಬ್ಲೆಂಡ್ ಮಾಡಿಕೊಟ್ರೆ, ಯಾಕಂದರೆ ಫೈನಾಗಿ ಇಲ್ಲಿ ಕೈಮಾ ಚಾಪ್ ಆಗಿರುತ್ತೆ, ಒಡೆದಿದ್ದಾರೆ ಕೈಮಾನ.
okay,
so ಒಂದು ಸತಿ ಎಲ್ಲ ಮಿಕ್ಸ್ ಆಗೋಷ್ಟು ಬ್ಲೆಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
yes madam. Prestige Endura ಮಿಕ್ಸಿಯನ್ನು ಬಳಸಿ ನಾವಿವತ್ತು ಒಳ್ಳೆ ನಮ್ಮ ಕೈಮಾಗೆ ಏನು ಬೇಕೋ ಅದನ್ನು ರುಬ್ಕೊಳ್ತಾ ಇದ್ದೀವಿ. ಎಸ್ ಮೇಡಮ್, ಹೇಳಿದ್ನಲ್ಲ, ಜಾಸ್ತಿ ನೀವು ಖಾರ ರುಬ್ದಂಗೆ ಚಟ್ನಿ ರುಬ್ದಂಗೆ ರುಬ್ಬಿಟ್ರೆ ಅಷ್ಟೇ, ಹಂಗೆಲ್ಲ ರುಬ್ಬೇಡಿ. ಸುಮ್ಮನೆ ಒಂದ್ಸರಿ ಅದು ಕೈಲಿ ಮಿಕ್ಸ್ ಮಾಡೋ ಬದಲು ಮಿಕ್ಸಿಲಿ ಒಂದ್ಸರಿ ಮಿಕ್ಸ್ ಮಾಡೋಣ ಅಂತ ಅಷ್ಟೇ.
ಮೊಟ್ಟೆ ಇತ್ತಲ್ಲ, ಅದು ಕ್ಲೀನಾಗಿ ಬ್ಲೆಂಡ್ ಆಗುತ್ತೆ ಮತ್ತು ಮಸಾಲೆ ಎಲ್ಲ ಮಿಕ್ಸಪ್ ಆಗುತ್ತೆ.
ಎಸ್ ಮೇಡಮ್. ಓಕೆ, ಈಗ ನಾವು ಮಿಕ್ಸಿಲಿ ಕೈಮಾವನ್ನು ಹಾಕಿ ಅದಕ್ಕೊಂದು ಸ್ವಲ್ಪ ಪುಡಿಗಳನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಮೊಟ್ಟೆ ಸಮೇತ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಶಾಲೋ ಫ್ರೈ ಮಾಡಬೇಕು ಅಂದರೆ ನಮ್ಮ ಪ್ರೆಸ್ಟೀಜ್ ಅವರ ಒಂದು ಒಳ್ಳೆ ತವಾನ ಇಟ್ಟೆ ಮಾಡ್ಕೋಬೇಕು. ಶಾಲೋ ಫ್ರೈ ಅಂದರೆ ಪೂರ್ತಿ ಪ್ರಮಾಣದ ಆಯಿಲನ್ನು ಹಾಕ್ತೆ ಸ್ವಲ್ಪ ಪ್ರಮಾಣದ ಆಯಿಲಲ್ಲಿ ಚೆನ್ನಾಗಿ ವಡೆಯನ್ನು ಶಾಲೋ ಫ್ರೈ ಮಾಡುವಂಥದ್ದು ಚೆನ್ನಾಗಿರುತ್ತೆ. ಯಾಕಂದರೆ ತುಂಬ ಜನ ಎಣ್ಣೆಯಲ್ಲಿ ಕರಿಯೋದಕ್ಕಿಂತ ಈ ಥರ ಶಾಲೋ ಫ್ರೈ ಮಾಡೋದು ಇಷ್ಟಪಡ್ತಾರೆ. ನಮ್ಮ ಇವತ್ತಿನ ಕಾರ್ಯಕ್ರಮ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್ನ ಬಳಸ್ತಾ ಇದೀವಿ. ವಿಟಮಿನ್ ಎ, ಡಿ, ಇ ಇರ್ತಕ್ಕಂಥ ಒಳ್ಳೆ ಎಣ್ಣೆ, ಅಡುಗೆ ಎಣ್ಣೆ ಜೊತೆಗೆ ಕಡಿಮೆ ಎಣ್ಣೆಯಲ್ಲಿ ಹೆಚ್ಚು ಪದಾರ್ಥಗಳನ್ನ ಕರಿಯುವಂಥದ್ದು. ಕರೆದಾದ ನಂತರ ಗೊತ್ತಾಗುತ್ತೆ ಇಷ್ಟೊಂದು ಪದಾರ್ಥಗಳನ್ನ ಇಷ್ಟು ಕಡಿಮೆ ಎಣ್ಣೆಯಲ್ಲಿ ಕರೆದಿದ್ದೀವಲ್ಲ ಅಂತ. ನಮ್ಮ ಇವತ್ತಿನ ಕಾರ್ಯಕ್ರಮ ನಾವು ಬಳಸ್ತಾ ಇದೀವಿ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲನ್ನು. ಎಸ್ ಮೇಡಮ್, ಎಷ್ಟಾಕ್ಲಿ?
ಶಾಲೆ ಫ್ರೈ ಹಾಕಿ, ಇನ್ನೂ ಬೇಕಾಗುತ್ತೆ.
ಶಾಲೋ ಫ್ರೈಗೆ ಫ್ರೀಡಮ್ ಆಯಿಲ್ ಹಾಕಿದ್ರೆ ಮಜವಾಗಿರುತ್ತೆ. ಸಾಕಲ್ಲ ಮೇಡಮ್? ಸಾಕು, ಆಮೇಲೆ ನೋಡೋಣ.
ಸಾಕು ಸಾಕು, ನೋಡ್ಕೊಂಡು ಸಾಕು.
ಓಕೆ, ಆಯಿಲ್ ಹಾಕಾಯಿತು. ಫ್ರೀಡಮ್ ಆಯಿಲ್ ಹಾಕಿದ್ವಿ ಅಂದರೆ ಹೆಲ್ದಿ ಆಯಿಲ್ ಹಾಕಿದ್ವಿ ಅಂತ ಅಡುಗೆ ತಯಾರಾಯಿತು ಅಂತ.
ಹ್ಞೂ
ಓಕೆ, ನೀವು ರೆಡಿ ಮಾಡ್ಕೊಳ್ಳಿ ಮೇಡಮ್.
ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿರೋಂಥದ್ದು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಸಾಕಾಗುತ್ತೆ, ಯಾಕಂದರೆ ಇಲ್ಲಿ ಚಿಲ್ಲಿ ಪೌಡ್ರನ್ನು ಬಳಸಿದ್ದೀವಿ.
ಹಾಕ್ರಿ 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 ನೋಡಿ. ಓಕೆ, yes madam.
ಕೊತ್ತಂಬರಿ ಸೊಪ್ಪು
Okay,
ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು.
done madam. ಆಯಿತು
ಜಾಸ್ತಿ ಬೇಡ, ಯಾಕಂದರೆ ನೀರಿನಂಶ ಇರುತ್ತೆ ಸೊಪ್ಪಲ್ಲೂ.
ಆಯಿತು.
ಸೊ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳೋಣ, ಬೇಕು, ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ.
ಸಬ್ಸಿಗೆ ಸೊಪ್ಪು ಬೇಕಾ? ಓಕೆ, ಆಯಿತು.
ಇಲ್ಲಿ ಕ್ವಾಂಟಿಟಿ ನೋಡ್ಕೊಳ್ಳಿ, ಒಂದು ಟೇಬಲ್ ಸ್ಪೂನ್ ಅಷ್ಟೇ ನಾನು ಸೇರಿಸ್ತಾ ಇರೋದು.
Okay madam, okay okay
ಒಂದು ಟೇಬಲ್ ಸ್ಪೂನಷ್ಟು ಸಬ್ಸಿಗೆ ಸೊಪ್ಪು
ಓಕೆ.
ಹಾಗೂ ಪುದೀನ ಸೊಪ್ಪು ಹ್ಞೂ
ಸ್ವಲ್ಪ ಅದು ಒಂದು ಸ್ಪೂನ್ ಹಾಕಿದ್ರೆ ಸಾಕು ಅನಿಸುತ್ತೆ.
ಅದು ಒಂದು ಟೇಬಲ್ ಸ್ಪೂನಷ್ಟು.
ಓಕೆ
ಯಾಕಂದರೆ ಅದು ತುಂಬ ಫ್ಲೇವರ್ ಜಾಸ್ತಿ ಆಗುತ್ತೆ, ಜಾಸ್ತಿ ಕೊಟ್ಟರೆ ಸ್ವಲ್ಪ ಒಂದೊಂದು ಟೇಬಲ್ ಸ್ಪೂನಷ್ಟು ನಾನು ಬಳಸಿದ್ದೀನಿ ಪುದೀನ ಹಾಗೂ ಸಬ್ಸಿಗೆ ಸೊಪ್ಪನ್ನ.
okay
ಇದಿಷ್ಟು ಆಯಿತು. ಮತ್ತು ಇನ್ನೊಂದು ಟಿಪ್ ಇಲ್ಲಿ ಏನಂದರೆ, ಸಣ್ಣದಾಗಿ ಹೆಚ್ಚಿರಬೇಕು ಈರುಳ್ಳಿನ, ಇಲ್ಲಾಂದರೆ ವಡೆ ಬಿಟ್ಕೊಳ್ಳುತ್ತೆ.
okay
ಫೈನಾಗಿ ಚಾಪ್ ಆಗಿರೋಂಥ ಒಂದು ದೊಡ್ಡ ಈರುಳ್ಳಿ, ಚಿಕ್ಕದಾದರೆ ಎರಡು ತಗೊಳ್ಳಿ.
okay ಓಕೆ.
Okay, done. ಉಪ್ಪು ಉಪ್ಪು ಸೇರಿಸ್ಬಿಟ್ಟಿದ್ದೀರಾ?
ಸೇರಿಸಿದ್ದೀವಿ ಆಗಲೇ, ನೋಡಿಕೊಂಡು ಮಾಡ್ತಾ ಬೇಕಿದ್ರೆ ಸೇರಿಸ್ಕೋಬೋದು.
ಓಕೆ.
ಬೈಂಡಿಂಗಿಗೆ ಇಲ್ಲಿ ನಾವು ಮೊಟ್ಟೆನ ಸೇರಿಸಿದ್ದೀವಿ.
ಏನು ಕಡಲೆ ಹಿಟ್ಟಾ ಅದು?
ಕಡಲೆ ಹಿಟ್ಟು ಒಂದೆರಡು, ಹಾಂ ಹುರ್ಗಡ್ಲೆ ಹಿಟ್ಟು ಒಂದೆರಡು ಟೇಬಲ್ ಸ್ಪೂನ್ ಸೇರಿಸ್ತೀನಿ.
ಹುರಿಗಡಲೆ ಹಿಟ್ಟಾ? ಓಕೆ ಓಕೆ.
ನೋಡಿಕೊಂಡು ಬೈಂಡಿಂಗ್ನ ಆ್ಯಡ್ ಮಾಡ್ಕೋಬೋದು.
ಬೈಂಡಿಂಗ್ಗೆ ಮತ್ತು ಸ್ವಲ್ಪ ರುಚಿಗೆ ಹುರಿಗಡಲೆಯ ಪುಡಿಯನ್ನು ಹಾಕ್ಕೊಳ್ತೀವಿ.
ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡ್ಕೊಂಡು ಕೈಲಿ ಮಿಕ್ಸಪ್ ಮಾಡ್ಕೊಳ್ತೀವಿ.
ಓಕೆ,
ಪ್ಯಾಟೀಸ್ ಮಾಡೋಕ್ಕೂ ನಮಗೆ ಈಸಿ ಆಗುತ್ತೆ.
ಎಣ್ಣೆ ಬೇಕಾ ನಿಮಗೆ?
ಸ್ವಲ್ಪ ಇಲ್ಲಿ ಹಾಕಿದ್ರೆ
ಕೊಡಿ.
ಸಾಕು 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 ಸಾಕು. ಕ್ಲೀನಾಗಿ ಸ್ಪೂನ್ಗಿನ್ನ ಕೈಲಿ ಮಿಕ್ಸ್ ಮಾಡಿ ಉಂಡೆಗಳು ಮಾಡಿ ಪ್ಯಾಟೀಸ್ ಮಾಡಿದಾಗ ಅದು ಚೆನ್ನಾಗಿ ಬರುತ್ತೆ.
ಓಕೆ, ಎಸ್, ಚೆನ್ನಾಗಿ ಬರುತ್ತಲ್ವ? Okay, very good.
ಎರಡು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಹಾಕಿದೆ ನೋಡಿ, ಮತ್ತಷ್ಟು ಸೇರಿಸ್ಕೊಳ್ಳೋಣ.
ಓಕೆ, ಉಪ್ಪು ಖಾರ ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಕೈಮಾ ವಡೆಯನ್ನು ಮಾಡ್ಕೋಬೋದು.
ಅದು ಈರು ಈರುಳ್ಳಿ ಇರೋದ್ರಿಂದ ಮತ್ತಷ್ಟು ನೀರು ಬಿಟ್ಕೋತಾ ಇರುತ್ತೆ.
ನೀರು ಬಿಟ್ಕೊಳ್ಳುತ್ತೆ. ಓಕೆ
ಸೊ ಇನ್ನೊಂದು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ.
okay madam.
ಮೂರು ಟೇಬಲ್ ಸ್ಪೂನಷ್ಟು ಬೇಕಾಗುತ್ತೆ ಮುಕ್ಕಾಲು K G ಇದ್ದರೆ.
Okay ಓಕೆ. ಚೆನ್ನಾಗಿ ನಾವು ಕೈಮಾನ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಇಟ್ಟು ಎಣ್ಣೆ ಕಾದ ನಂತರ ಕೈಮಾ ಬಿಡಬೇಕು. ಕೈಮಾ ಬಿಡೋದಕ್ಕಿಂತ ಮೊದಲು ಎಣ್ಣೆಗೆ ನಮ್ಮ ಸ್ಪಾನ್ಸರ್ನ ಸ್ವಲ್ಪ ಮಾತಾಡ್ಸ್ಕೊಂಬರೋಣ ಬನ್ನಿ. ನೀವು ಅಡುಗೆ ಮಾಡಲು ಫ್ರೀಡಮ್ ಆಯಿಲ್ ಬಳಸ್ತಿದ್ದೀರಾ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಾ ಅಂತಲೇ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಇದು ಝೀರೋ ಕೊಲೆಸ್ಟ್ರಾಲ್ ಮತ್ತು ಝೀರೋ ಫ್ಯಾಟಿ ಆಸಿಡ್ ಆಯಿಲ್. ಇದು ನಿಮ್ಮ ಆರೋಗ್ಯವನ್ನು ಕಾಪಾಡೋದ್ರ ಜೊತೆಗೆ ನೀವು ಮಾಡೋ ಅಡುಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ tasty and healthy perfect balance ಇರೋ ಅಡುಗೆ ಎಣ್ಣೆ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ನೀವು ಟಿ ಟಿ ಕೆ ಪ್ರೆಸ್ಟೀಜ್ನ ಹೊಸ ಇನ್ನೋವೇಟಿವ್ ಅಪ್ಲಯನ್ಸಸ್ ಬಳಸಿಕೊಂಡು ಅಡುಗೆ ಮಾಡಿದ್ರೆ ಈ ಕೆಲಸ ನಿಮಗೆ ಕಷ್ಟವೇ ಅನಿಸಲ್ಲ. ನಿಮ್ಮಂತೆ ಇವು ಕೂಡ ಸ್ಮಾರ್ಟರ್ ಆ್ಯಂಡ್ ಫಾಸ್ಟರ್. ಅಂದರೆ ಎಲ್ಲ ಫಟಾಫಟಾಗಿ ಮುಗಿಬೇಕು ಅನ್ನೋ ನಮ್ಮ ಲೈಫ್ ಸ್ಟೈಲ್ಗೆ ಪರ್ಫೆಕ್ಟ್ ಅಪ್ಲಯನ್ಸಸ್ ಇವು. ಮಾಡರ್ನ್ ಟೆಕ್ನಾಲಜಿ ಬಳಸಿ ತಯಾರಿಸಿರೋ ಈ ಅಪ್ಲಯನ್ಸಸ್ ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗುವಂತಿದೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಇವು ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಇವುಗಳನ್ನು ಸ್ಟೈಲಿಶ್ ಆಗಿ ರೂಪಿಸಲಾಗಿದೆ. ಇವತ್ತು ಟಿ ಟಿ ಕೆ ಪ್ರೆಸ್ಟೀಜ್ನ ಬಳಸಿಕೊಂಡೇ ಈ ಅಡುಗೆ ಮಾಡ್ತಿದ್ದೀವಿ. ಅಡುಗೆ ನೀರಿನ ಸಿಲಿಂಡರ್ ಹೊರತುಪಡಿಸಿ ಬೆಂಕಿ ಹತ್ತಲು ಕಾರಣವಾಗಬಹುದಾದ ಬೇರೆ ಯಾವುದೇ ವಸ್ತುಗಳನ್ನು ಅಡುಗೆ ಮನೆಯಲ್ಲಿ ಇಡಬೇಡಿ. ಸ್ಟವನ್ನು ಎಲ್ ಪಿ ಜಿ ಸಿಲಿಂಡರ್ಗಿಂತ ಕನಿಷ್ಠ ಆರು ಇಂಚು ಎತ್ತರದಲ್ಲಿ ರಭಸವಾಗಿ ಗಾಳಿ ಬೀಸುವ ಸ್ಥಳದಿಂದ ದೂರದಲ್ಲಿ ಇಡಿ. ಬಳಕೆಯ ನಂತರ ಅಥವಾ ಹೊರಗೆ ಹೋಗುವಾಗ ಸ್ಟವ್ ನಾಬ್ ಮತ್ತು ರೆಗ್ಯುಲೇಟರ್ಗಳನ್ನ ಆಫ್ ಮಾಡಿ. ನಿಮ್ಮ ಸೇಫ್ಟಿಗಾಗಿ ಸುರಕ್ಷಾ ಎಲ್ ಪಿ ಜಿ ಪೈಪನ್ನು ಪ್ರತಿ ಐದು ವರ್ಷಕ್ಕೊಮ್ಮೆ ಬದಲಿಸಿ. ಗ್ಯಾಸ್ ಲೀಕೇಜ್ ಆಗ್ತಿದ್ರೆ ಸಿಲಿಂಡರ್ನ ಸೇಫ್ಟಿ ನಾಬನ್ನು ಮುಚ್ಚಿ. ತಕ್ಷಣ ನಿಮ್ಮ ಇಂಡಿಯನ್ ಡಿಸ್ಟ್ರಿಬ್ಯೂಟರ್ ಸಂಪರ್ಕಿಸಿ ಅಥವಾ ಒನ್ ನೈನ್ ಜೀರೋ ಸಿಕ್ಸ್ ಹೆಲ್ಪ್ಲೈನ್ಗೆ ಕರೆ ಮಾಡಿ.
ಮೇಡಮ್ ರೆಡಿನಾ?
ಹಾಂ, ರೆಡಿ ರೆಡಿ.
ತೋರಿಸಿ ಹೆಂಗೆ ಬಂದಿದೆ.
ಸೊ ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ಮೊದಲನೇದಾಗಿ ಉಂಡೆನ ಮಾಡ್ಕೊಳ್ಳಿ.
ಓಕೆ
ಕೈಮಾ ಉಂಡೆ ಹೇಗೆ ಮಾಡ್ತೀವಿ ಆ ರೀತಿಯಾಗಿ ಉಂಡೆ ಮಾಡಿಕೊಂಡು ಜಸ್ಟ್ ಇಲ್ಲಿ ಪ್ಯಾಟೀಸ್ ಏನಂತೀವಿ ಈ ಥರ.
ಓಕೆ ಓಕೆ ಓಕೆ
ಇದು ಹೇಗೆ ಅಂದರೆ ಕೈಮಾ ವಡೆ ತುಂಬ ತೆಳು ಮಾಡಿದ್ರೆ ರಬ್ಬರ್ ಥರ ಆಗುತ್ತೆ ತಿನ್ನೋವಾಗ.
ಹ್ಞೂ ಓಕೆ
ಸೊ ತುಂಬ ತೆಳುವೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು.
ಓಕೆ
ಆಗ ಮೀರಿ ಮೀಡಿಯಮ್ ಆಗಿ ಪ್ಯಾಟೀಸ್ನ ಮಾಡ್ಕೊಳ್ಳಿ. ಈ ಸೈಜ್ ಓಕೆ ಇರುತ್ತೆ ಅಂದ್ಕೊತೀನಿ ನಾನು.
ಓಕೆ ಆಯ್ತು ಮೇಡಮ್, ಸಾಕು. ನೀವು ಹೆಂಗೆ ಹೇಳ್ತೀರ ಹಂಗೆ madam. Very good.
So ಎಣ್ಣೆ ಕಾದಿದೆ,
Okay, yes yes, ಕರೆಕ್ಟಾಗಿದೆ. ಒಳ್ಳೆ ಸೈಜು. ಒಂದು ನಾಲ್ಕು ತಿನ್ಬೋದಾ ಒಬ್ಬರು ಮೇಡಮ್?
ಆರಾಮಾಗಿ ತಿನ್ಬೋದು. ಇದು ಸ್ನ್ಯಾಕ್, ಇದು ಒಳ್ಳೆ ನಾನ್ ವೆಜ್ ಸ್ನ್ಯಾಕ್ ಇದು.
ವಾ,
ಈ ಮಳೆಗಾಲ ಚಳಿಗಾಲದಲ್ಲೆಲ್ಲ ಸಂಜೆ ಟೈಮು.
ಹ್ಞೂ
ಇದು ಲೋ ಫ್ಲೇಮು ಇರಬಾರ್ದು.
ಆಯಿತು.
ಇದು ಒಂದು ಟಿಪ್, ಲೋ ಫ್ಲೇಮಲ್ಲೂ ಕರಿ ಆಗಿಲ್ಲ, ಮೀಡಿಯಮ್ ಟು ಹೈ.
ಓಕೆ Okay madam,
ಲೋಲಿದ್ರೆ ಬಿಟ್ಕೊಂಡು ಬಿಡುತ್ತೆ. so high ಮಾಡಿದ್ರೂ ಎಲ್ಲ ಬೇಗ ಕಪ್ಪಾಗುತ್ತೆ, ಒಳಗಡೆ ಬೇಯಲ್ಲ.
ಆಯಿತು ಮೇಡಮ್,
ಸೊ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ.
ಆಯಿತು ಮೇಡಮ್. ಕೈಮಾ ವಡೆ ತಯಾರೋದಕ್ಕಿಂತ ಮೊದಲು ಒಂದು ಸಣ್ಣ ಝಲಕ್ ನಿಮ್ಗೆ ತೋರಿಸ್ಬೇಕು ಅಂತ ಕಳೆದ ವಾರ ಮೈಸೂರಿಗೆ ಹೋಗಿದ್ವಿ. ಮೈಸೂರಿನಲ್ಲಿ ಕರುನಾಡ ಸವಿ ಊಟ ಎಷ್ಟು ಮಜವಾಗಿತ್ತು ಅಂತ ಹೇಳಿದ್ರೆ, ಎಷ್ಟು ಜನ ಬಂದಿದ್ರು ಗೊತ್ತಾ, ಏನೇನು ಅಡುಗೆ ಮಾಡ್ಕೊಂಬಂದಿದ್ರು ರೀ ಮೈಸೂರಲ್ಲಿ, ಕಳೆದೋಗ್ಬಿಟ್ಟೆ ನಾನಂತುವೆ. ಅದ್ಭುತವಾಗಿರುವಂಥ ಆ ಮೈಸೂರಿನ ಸನ್ನಿವೇಶ ನೀವು ಯಾರು ನೋಡಿಲ್ಲ ಅಂದರೆ ಬೇಜಾರಾಗುತ್ತೆ ನನಗೆ. ಬನ್ನಿ, ಮೈಸೂರು ಏನಾಯಿತು ಅಂತ ತೋರಿಸ್ಕೊಂಬರ್ತೀನಿ. ಒಳ್ಳೆ ಪ್ರೆಸೆಂಟೇಷನ್ ಅನ್ನ ಮಾಡಿ. ರೆಡಿನಾ? ರೊಟ್ಟಿ ತರನೇ, ರೊಟ್ಟಿ ಅಲ್ಲ, ಜುನ್ಕಾ ಜುನ್ಕಾ. ಯಾವ ಕಜಾರಿ ಹಿಂಗಿದೆ ಇದು? ಯಡಿಯೂರವರಾ?
ಅಂದರೆ ಈಗಿನ ಜನ್ರೇಷನ್ಗೆ ಕೆಲವೆಲ್ಲ ಹೆಸ್ರುಗಳು ಕೇಳಿರಲ್ಲ, ಕೆಲವು ಹೆಸ್ರುಗಳು ಆ ಥರದ್ದೆಲ್ಲ ಇಲ್ಲಿ ನೋಡಿದೆ ಕಾಂಪಿಟೇಷನಲ್ಲಿ ತುಂಬ ಚೆನ್ನಾಗಿತ್ತು.
ನಂಗೆ ತುಂಬಾ ಖುಷಿಯಾಯಿತು. ಎಲ್ಲ ಗೃಹಿಣಿಯರು ಅವರವರು ಮನೆಯಲ್ಲಿ ಮಾಡುವಂತಹ ತಿಂಡಿಗಳನ್ನೆಲ್ಲ ತಗೊಂಬಂದಿದ್ರು.
ಎಲ್ಲರೂ ಕೂಡ ನೀರ್ ದೋಸೆನ ಸಾಮಾನ್ಯವಾಗಿ ನೀರ್ ದೋಸೆ ಮಾಡ್ತಾರೆ. ಇವರು ಈ ಸೌತೆಕಾಯಿಯನ್ನ ಬಳಸಿ ನೀರ್ ದೋಸೆಯನ್ನ ಮಾಡ್ತಾರೆ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿರುವಂಥ ಕೈಮಾ ವಡೆ ತಯಾರಾಗಿದೆ. ಮೇಡಮ್ ಕೊಡಿ ಮೇಡಮ್, ನೀವೇ ಕೈ ಹಿಡ್ಕೊಂಡಿದ್ರೆ ನಾನು ಯಾವಾಗ ತಿನ್ನೋದು ಮೇಡಮ್? ಕೊಡಿ madam.
Street style keema vada ರುಚಿ ಹೇಗಿದೆ ಅಂತ ಹೇಳಿ.
Yes, street style keema vada ಹೆಂಗಿರುತ್ತೆ ಅಂದರೆ ತಿಂದರೆ ಕಳೆದೋಗ್ಬಿಡ್ಬೇಕು, ಹಂಗಿರಬೇಕು. ಅದೇ ಸ್ಟ್ರೀಟಲ್ಲಿ ಮಾಡುವಂಥ ಕೈಮಾ ವಡೆ. ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ಉದುರಿಸಿರ್ತಾರೆ ಸ್ಟ್ರೀಟಲ್ಲಿ. ಹಿಂಗೆ ಈರುಳ್ಳಿ ಹಾಕ್ತಾರೆ, ಕೆಲವು ಕಡೆ ಹಸಿರು ಕಲರ್ ಖಾರ ಕೊಡ್ತಾರೆ, ಚಟ್ನಿ ಖಾರ, ಒಂದು ಪುದೀನ ಚಟ್ನಿ ಕೊಡ್ತಾರೆ.
ಚಟ್ನಿ, ಅದು ಪುದೀನ ಚಟ್ನಿ
ಇವೇನು ಬೇಕಾದ್ರೂ ಹಾಕೋಬೋದು. ಈರುಳ್ಳಿ ಹಾಕ್ರಿ ರೀ ಸ್ವಲ್ಪ ನೋಡೋಣ.
ಇದೆ ರೀ, ರೆಡಿ ಇದೆ ನಿಮಗೆ.
ರೆಡಿ ಇದೆಯಾ? ಹಾ ಹಾ ಹಾ, ಸಾಕು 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 ಸಾಕು. ಓ ಓ ಓ ಓ ರಬ್ಬರ್ ಥರ ಗಟ್ಟಿಯಾಗಿ ಆಗಿಲ್ಲ ಇದು. ತಿಂತಾರೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ನಿಮ್ಗೆ ಓಪನ್ ಮಾಡಿದ್ರೆ ಎಷ್ಟು ಮಜಾ ಕೊಡ್ತಾ ಇದೆ ಅಂದರೆ ಒಬ್ಬರು ಒಂದು ಆರು ಎಂಟು ಆರಾಮಾಗಿ ತಿನ್ಕೋಬೋದು. ಸಾಯಂಕಾಲದಲ್ಲೆಲ್ಲ ಕುತ್ಕೊಂಬಿಟ್ರೆ ಒಂದು ಹತ್ತು ಹನ್ನೆರಡು ಹೋಗ್ಬಿಡುತ್ತೆ. ತುಂಬ ಮಜವಾಗಿದೆ. ಹ್ಞೂ ಹ್ಞೂ ಆ ಈರುಳ್ಳಿ ಹಾಕಿದ್ಮೇಲಂತೂ ಮಜಾ ಬೇರೆ.
ಒಳ್ಳೆ ಕಾಂಬಿನೇಷನ್ ಅದು.
ಹ್ಞೂ ಚೆನ್ನಾಗಿದೆ. ಇವತ್ತೇ ಟ್ರೈ ಮಾಡ್ಬೋದು ನೀವು.